Sir, ನಮ್ಮ ಸಿನಿಮಾದಲ್ಲಿ ತಂದೆ ಮಗ ಸೆಂಟಿಮೆಂಟ್ ಇದೆ, ತಾಯಿ ಮಗ ಸೆಂಟಿಮೆಂಟ್ ಇದೆ, ಫ್ರೆಂಡ್ಶಿಪ್ ಯಾವ ರೀತಿ ಜರ್ನಿ ಆಗುತ್ತೆ, ಫ್ರೆಂಡ್ಶಿಪ್ಪು ಯಾರ ಜೊತೆ ಫ್ರೆಂಡ್ಶಿಪ್ ಆಗುತ್ತೆ, ಯಾವ ಕಾರಣಕ್ಕೆ ಫ್ರೆಂಡ್ಶಿಪ್ ಆಗುತ್ತೆ,
ತುಂಬ ಮಾತಾಡಿದ್ರೆ ಫ್ರೆಂಡ್ಸ್ ಆಗ್ಬಿಡ್ತೀವಿ. ನನಗೆ ನಿಮ್ಮ ಫ್ರೆಂಡ್ಶಿಪ್ ಬೇಡ.
ಮತ್ತು ಲವ್ ಜರ್ನಿ, ಇದೆಲ್ಲ ಎಲ್ಲ ಸಿನಿಮಾಗಳಲ್ಲೂ ಇರುತ್ತೆ. ಆದರೆ ಇದನ್ನೆಲ್ಲದನ್ನು ನಮ್ಮ ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಆ್ಯಂಗಲಲ್ಲಿ ನಾವು ತೋರಿಸಿದ್ದೀವಿ.
ನನ್ನ ಮದುವೆ ಆಗ್ತೀರಾ? ಭೂಮಿ ನಿಂಗೇನಾಗ್ಬೇಕು? ಫ್ರೆಂಡಾ?
ಲವರಾ?
ಎಲ್ಲ ವರ್ಗದ ಜನ ಫ್ಯಾಮ್ಲಿ ಕೂತ್ಕೊಂಡು ನೋಡುವಂಥ ನಮ್ಮ ಸಿನಿಮಾ. ಅದಕ್ಕಾಗಿ ನಾನು ನೋಡಬೇಕು ಅಂತ ಜನಕ್ಕೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ವಾಲಿಬಾಲ್ ಹುಡುಗರು ಕಣವ್ರು, ವಾಲಿಬಾಲ್ ಏನು ಗುಂಪು ಕಟ್ಕೊಳಿದ್ರೆ ಒಬ್ಬನೇ ಆಡಕ್ಕಾಗತ್ತಾ?
ಈಗ ತಂದೆ ಮಗ ಸೆಂಟಿಮೆಂಟ್ ಅಂದ್ರೆ ಏನ್ ಸಂದೇಶ ಕೊಟ್ಟಿದ್ರಿ ಅದರಲ್ಲಿ ತಂದೆ?
ಸರ್, ಎಲ್ಲ ಅದು ಡೀಟೇಲ್ ಇನ್ ಡೀಟೇಲ್ ಹೇಳೋಕ್ಕಾಗಲ್ಲ. ಯಾಕಂದರೆ ಇನ್ ಡೀಟೇಲ್ ಹೇಳಕ್ಕೆ ಹೋದರೆ ಆ ಸಿನಿಮಾದನ್ನು ನೋಡಿ ಹೋಗಿ ನೋಡುವಂಥದ್ದು ಏನೂ ಇರಲ್ಲ. ತಂದೆ ಮಗ ಸೆಂಟಿಮೆಂಟ್ ಇದೆ.
ನನ್ನ ಮಗ ನನ್ನ ಮಗಳ ಹಿಂದೆ ಬಿದ್ದಿದ್ದಾನೆ, ಲವ್ ಅದು ಇದು ಅಂತ ತಲೆ ಕೆಡಿಸ್ತಾ ಇದ್ದಾನೆ.
ಆ ಸೆಂಟಿಮೆಂಟು ಡಿಫ್ರೆಂಟಾಗಿ ತೋರಿಸಿದ್ವಿ.
ಭೂಮಿ ಹತ್ರ ಸಿಗ್ಗುದು, ಅವಳ ಹತ್ರ ಮಾತಾಡೋದಲ್ಲ ಬೇಡ.
ತಾಯಿ ಮಗ ಪ್ರೀತಿ ಇದೆ, ಆದರೆ ನಮ್ಮ ಸಿನಿಮಾದಲ್ಲಿ ಅದು ಡಿಫ್ರೆಂಟ್ ಆಗಿದೆ. ಈ ರೀತಿನೂ ತೋರಿಸ್ಬೋದಾ ಜನಕ್ಕೆ ಅನ್ನೋದು ನಮ್ಮ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಹೋಗಿ ನಿಮ್ಮ ಹತ್ರದಲ್ಲಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನ ನೀವು ಬೆಳೆಸಬೇಕು, ಉಳಿಸ್ಬೇಕು, ನಮ್ಮಂಥವ್ರನ್ನ ಅರಸಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತೀನಿ.